Hi ma'am.
Hi.
Coffee ಆಯಿತಾ ಮ್ಯಾಮ್?
ಆಯ್ತು ಮೇಡಮ್, ಕಾಫಿ ಆಯ್ತು.
ಇವತ್ತು ಏನು ಸ್ಯಾರಿ ತಂದಿದ್ದೀರಾ ಮೇಡಮ್?
ಸ್ಯಾರಿನ ನೋಡಿ, ನಾನು ಕೂಡ ವೇರ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಲ್ಲ?
ಹಾಂ, ವಂಡರ್ಫುಲ್ ಆಗಿದೆ ಮೇಡಮ್.
ನನಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು ಈ ಸ್ಯಾರಿ. ಬಟ್ ಇದು ಬಾರ್ಡರ್ ನೋಡಿ, ಬಾರ್ಡರೇ ತುಂಬಾನೇ ಚೆನ್ನಾಗಿದೆ. ಒಳ್ಳೆ ರೇಷ್ಮೆ ಸ್ಯಾರಿ ಬಾರ್ಡರ್, ಆಂಟಿಕ್ ಬಾರ್ಡರ್ ತರ ಇದೆ.
ರಿಚಾಗಿ ಕೊಟ್ಟಿದ್ದಾರಲ್ಲ ಮೇಡಮ್?
ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ. ಹಾಗೆ ಇದು ಟಸ್ಸರ್ ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ. ಸೆಮಿ ಟಸ್ಸರ್ ಸಿಲ್ಕ್ಗೆ ಡಿಜಿಟಲ್ ಪ್ರಿಂಟ್ ಬಂದಿದೆ. ಡಿಜಿಟಲ್ ಪ್ರಿಂಟ್ ಅಂದ್ರೆ ನೋಡಿ, ನಿಮ್ಗೆ ಆಲ್ ಓವರ್ ಸ್ಯಾರಿ ಈ ತರ ಒಂದು ಡಿಜಿಟಲ್ ಪ್ರಿಂಟ್ ಬಂದು ವಿತ್ ಟಾಸಲ್ಸ್. ಇದು ಪಲ್ಲು. ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ. ಒಂಥರ ಏನೋ ತುಂಬಾನೇ ಚೆನ್ನಾಗಿದೆ, ಹೇಳಕ್ಕೆ ಆಗಲ್ಲ ಆ ತರ ಮೆಟೀರಿಯಲ್ ಇದು. ಟಸ್ಸರ್ ಮೆಟೀರಿಯಲ್ಗೂ ನಿಮ್ಗೆ ಈ ತರ ಲೈನ್ಸ್ ಬಂದಿದೆ, ಸ್ಟ್ರಿಪ್ಡ್ ಲೈನ್ಸ್ ಬಂದಿರೋದ್ರಿಂದ ಸ್ಯಾರಿ ತುಂಬಾನೇ ಲುಕ್ ಆಗಿ ಕಾಣಿಸ್ತಾ ಇದೆ. ಅದರಲ್ಲಿ ನಿಮ್ಗೆ ತುಂಬಾನೇ ಕಲರ್ಸ್ ಇದೆ ನೋಡಿ. ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ಒಂಥರ ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಹಾಗೆ ಬಾರ್ಡರ್ನ ಅಬ್ಸರ್ವ್ ಮಾಡಿ, ಒಂದ್ ಕಡೆ ಸ್ಮಾಲ್ ಬಾರ್ಡರ್, ಒಂದ್ ಕಡೆ ಬಿಗ್ ಬಾರ್ಡರ್. ವಿತ್ ನಾನು ಕ್ಯಾಟ್ಲಾಗ್ ಕೂಡ ತೋರಿಸ್ತೀನಿ ನೋಡಿ. ಕ್ಯಾಟ್ಲಾಗ್ ಗೊತ್ತಾಗ್ತಾ ಇದೆ ಅಲ್ವಾ? ಆಲ್ ಓವರ್ ಸ್ಯಾರಿ ನಿಮ್ಗೆ ಹೀಗೆ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಇದರ ಕಲರ್ ಚಾರ್ಟ್ ಅಂತೂ ತುಂಬಾನೇ ಕಲರ್ಸ್ ಇದೆ ನೋಡಿ.
ಮೇಡಮ್, ಎಷ್ಟು ಕಲರ್ಸ್ ಇದೆ ಮೇಡಮ್ ಇದರಲ್ಲಿ?
ಇದರಲ್ಲಿ ನೈನ್ ಟು ಟೆನ್ ಕಲರ್ಸ್ ಬರುತ್ತೆ ರಾಣಿ. ನೈನ್ ಟು ಟೆನ್ ಕಲರ್ಸ್ ಬರುತ್ತೆ. ಎಲ್ಲವೂ ಒಂಥರ ಯೂನಿಕ್ ಕಲರ್ಸ್, ಯಾವುದು ರಿಪೀಟೆಡ್ ಕಲರ್ಸ್ ಆಗಿರಲ್ಲ. ಹಾಗೆ ಎಲ್ಲಾ ಸ್ಯಾರೀಸಲ್ಲಿರೋ ಕಲರ್ಸ್ ಚಾರ್ಟ್ ಅಲ್ಲ ಇದೆಲ್ಲವೂ. ಒಂಥರ ಕಲರ್ಸ್ ಕೂಡ ಹೇಳಕ್ಕಾಗಲ್ಲ, ಆ ತರ ಇದೆ. ಇದು ನೋಡಿ, ಇದನ್ನ ಜಸ್ಟ್ ಮರೂನ್ ಅಂತ ಹೇಳೋದಕ್ಕೆ ಆಗಲ್ಲ. ಮರೂನ್ಗೆ ಈ ತರ ಕ್ರೀಮಿಶ್ ಅಲ್ಲಿ ಈ ತರ ಡಿಜಿಟಲ್ ಪ್ರಿಂಟ್ ಬಂದಿರೋದ್ರಿಂದ ಇದ್ರದ್ದು ಕಲರ್ಸ್ ಹೇಳಕ್ಕಾಗಲ್ಲ, ಆಯ್ತಾ? ಆಲ್ ಓವರ್ ಸ್ಯಾರಿ ನಿಮ್ಗೆ ಹೀಗೆ ಬರುತ್ತೆ. ನಾನು ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇದಂತೂ ವೆರಿ ಪ್ರೀಮಿಯಂ ಅಂತ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. Copper with gold, copper with gold ಜೊತೆಗೆ ಬ್ರೌನ್. ನಿಮಗೆ ಬಾರ್ಡರ್ ಅಂತೂ ಗೋಲ್ಡ್ ವಿತ್ ಕಾಪರ್ ತರಾನೇ ಕಾಣಿಸ್ತಾ ಇದೆ. ಜಸ್ಟ್ ಬರೀ ಗೋಲ್ಡ್ ಅಂತ ಹೇಳಕ್ಕಾಗಲ್ಲ. ಹಾಗೆ ಆಲ್ ಓವರ್ ಸ್ಯಾರಿ ನಿಮ್ಗೆ ಒಂಥರ ಈ ತರ ಕೆಲವೊಂದ್ರಲ್ಲೆಲ್ಲ ಕೃಷ್ಣ, ಬುದ್ಧ ಈ ತರ ಎಲ್ಲ ಪ್ರಿಂಟ್ ಇದೆ.
ಅಂದರೆ ಒಂದೊಂದು ಸ್ಯಾರಿ ಒಂದೊಂದು ಡಿಸೈನ್ ಇದೆ ಅಲ್ಲ ಮೇಡಮ್ ಇದು?
ಹಾ, ಒಂದೊಂದ್ ಸ್ಯಾರಿ ಒಂದೊಂದ್ ಡಿಸೈನ್ ಬರುತ್ತೆ.
ಬ್ಲೌಸು ರಿಚಾಗಿ ಕೊಟ್ಟಿದ್ದಾರಲ್ಲ ಮೇಡಮ್.
ಬ್ಲೌಸ್ ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ.
ಮೇಡಮ್, ಈ ಸ್ಯಾರಿ ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಇದೆಯಾ ಮೇಡಮ್ ಇದು?
ಹಾ ರಾಣಿ, ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. ಬ್ಲೌಸ್ ನೋಡಿ ಎಷ್ಟು, ಪಲ್ಲು ನೋಡಿ, ಬ್ಲೌಸ್ ನಾನು ತೋರಿಸ್ತೀನಿ ಇಲ್ಲಿ ನೋಡಿ. ಈ ತರ ಕಾಂಟ್ರಾಸ್ಟ್ ಬರುತ್ತೆ. ಇದೇ ಒಂದು ಕಲರ್ ಬರುತ್ತೆ, ಇದೇ ಒಂದು ಕಲರ್ ಬರುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ ನೋಡಿ. ಆಲ್ ಓವರ್ ಸ್ಯಾರಿ ಗೊತ್ತಾಗ್ತಾ ಇದೆ ಅಲ್ವಾ? ನಾನು ಪ್ಲೀಟ್ಸ್ ಮಾಡಿರೋದಕ್ಕಿಂತ ಇದು ಓಪನ್ ಪಿಕ್ ನೋಡಿ, ತುಂಬಾನೇ ಚೆನ್ನಾಗಿದೆ. ನಂಗಂತೂ ಬಾರ್ಡರ್ ಸಖತ್ ಇಷ್ಟ ಆಯ್ತು ರಾಣಿ. ನನ್ನ ಹತ್ರ ಒಂದು ರೇಷ್ಮೆ ಸ್ಯಾರಿ ಇದೆ, same colour border, same design, fifteen thousand ಕೊಟ್ಟು ತೊಗೊಂಡಿದ್ವಿ.
ಹಾಂ, ಹೌದು madam.
ಸೊ ಇದು just thousand forty rupees free shipping ಇರುತ್ತೆ.
ಹ್ಞೂ
ಯಾರು ಮಿಸ್ ಮಾಡ್ಕೋಬೇಡಿ ಈ ಒಂದು ಸ್ಯಾರಿನ, ಯಾಕಂದ್ರೆ ಮತ್ತೆ ಸೇಮ್ ಕಲರ್ಸ್ ಡಿಸೈನ್ಸ್ ಬರುತ್ತೆ ಅಂತಾನೆ ಹೇಳೋದಕ್ಕಾಗಲ್ಲ, ಓಕೆನಾ? ಹಾಗೆ ಇದೊಂದು ರಾಮ ಗ್ರೀನ್, ಇದು ಕೂಡ ಅಷ್ಟೇ ಕಾಪರ್ ಮಿಕ್ಸ್ ಇರುವಂಥ ಪಿಂಕಿಶ್ ಪಿಂಕ್ ವಿತ್ ಗೋಲ್ಡ್. ಹಾಗೆ ನಾನು ವೇರ್ ಮಾಡಿರುವಂಥದ್ದು ಕೂಡ ಒಂದು ಕಲರ್ ಆಗಿರುತ್ತೆ. ಇದೆಲ್ಲವೂ ನಿಮಗೆ just thousand forty free shipping ಅಲ್ಲಿ ಸಿಗ್ತಾ ಇದೆ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು. ಹಾಗೆ ನನ್ನ ಒಂದು ಚಾನಲ್ಗೆ ಯಾರು ಹೊಸದಾಗಿ ಜಾಯ್ನ್ ಆಗಿದಾರೋ ಅವ್ರಿಗೆಲ್ಲ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋನ ನಾನು thank you. ಹಾಗೆ ನೋಡಿ ಮತ್ತೊಂದು ಕಲರ್, ಇದು ಕೂಡ green, bottle green bottle green ಬರುತ್ತೆ. ಇದು ನೋಡಿ ಕ್ಯಾಟ್ಲಾಗ್. ಹಾಗೆ ಇದೆಲ್ಲ ಔಟ್ ಸೈಡ್ ನಿಮಗೆ thousand three hundred four hundred ಈ ರೇಂಜಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ನಾನು ಏನಕ್ಕೆ ಇಷ್ಟು ಕಡಿಮೆ ಕೊಡ್ತಾ ಇದ್ದೀನಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಏನಕ್ಕೆ ಅಂತಂದರೆ ನನ್ನ ಒಂದು ಚಾನಲು ಹಾಗೆ ನಾನು ತರಿಸುವಂಥ ನನ್ನ ಒಂದು ಕಲೆಕ್ಷನ್ಸ್ ಎಲ್ಲರಿಗೂ ರೀಚ್ ಆಗಲಿ ಅನ್ನೋದೇ ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ನಾನು ನಿಮಗೆ just thousand forty rupees free ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ಓಕೆನಾ? ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. Thank you.